ಯಬ್ಬ, ಈ ಶಕೆಗೆ ಅಕ್ಕಿ ಮುಡಿ ಮಾಡೋಕ್ಕಾಗ್ತಾ ಮಾರ್ರೆ? ಹಾ, ಎಲ್ಲರೂ ದಿನಾ ಮಾಡಿ ಫೋನ್ ಮಾಡ್ಕೊಳ್ಳೋ ಇದ್ದ, ನಂಗೊಂದು ಮೂರು ಅಕ್ಕಿ ಮಾಡಿ ಮು- ಮುಡಿ ಮಾಡಿ ಕೊಡು ಮಾರೆ. ಆಪು ಆಪು ಬದುಕ ಇದೆ ಈ ಶಕೆಗೆ. ಒಂದು ದಿನಕ್ಕಂದ್ರೆ ಐದು ಅಕ್ಕಿ ಮುಡಿ ಮಾಡ್ಲಕ್ಕ, ಅದಕ್ಕಿಂತ ಜಾಸ್ತಿ ಅಕ್ಕಿ ಮುಡಿ ಮಾಡೋಕ್ಕಾಗ್ತಾ? ಶೇ, ಆಪದಲ್ಲಪ್ಪ. ಆ, ನಮ್ಮದು ಯಾರು ಈಗ ಒಬ್ಬ ಅಕ್ಕಿ ಮುಡಿ ಮಾಡು ಹೇಳಿಕೊಟ್ರೆ ಹೇಳಿಕೊಟ್ಟದ್ದು ಅಕ್ಕಿ ಮುಡಿಯೇ ಕಲಿತಿಲ್ಲ. ಆ, ಆಪದಲ್ಲ. ಹಲೋ, ಇದ್ಯಾರ್ದ ಫೋನ? ಸೀತಾರಾಮ್ ಧನ್ಯರ. ಹಲೋ ಹಲೋ, ನಮಸ್ಕಾರ ಸೀತಾರಾಮ್ ಧನ್ಯರ. ಎಂತ ಇಲ್ಲಿ ಆತಿಲ್ಲಿ, ಇವತ್ತು ಆದಿತ್ತು ರಾತಿಲ್ಲಿ, ಇನ್ನೂ ಹೊತ್ತು ಕೊಟ್ಟೇ ಇಲ್ಲ ಬೆಳಿಗ್ಗಿಂದ. ಹೆಗ್ಡೇರ್ ಮನೆಗಿದ್ದೆ. ಹೌದಾ? ಆ, ಅಯ್ಯಯ್ಯೋ, ಇಲ್ಲ ಇಲ್ಲ, ನಾಳೆ ಅಲ್ಲ ನಿಮ್ಗೆ ಬುಕ್ ಮಾಡದ? ನಾಳೆ ಬರ್ತೇನೆ, ನಾಳೆ ಬೆಳಿಗ್ಗೆ ಬರ್ತೆ, ನಾಳೆ ಬೆಳಿಗ್ಗೆ ಬರ್ತೆ. ಓ ಇಲ್ಲಪ್ಪ, ನಾಳೆಗೆ ಆಯ್ತವ್ರು ಬರ್ತೇನೆ ಹೇಳಪ್ಪ. ಸತ್ಯವಾಗ್ಲು ನಾನು ಬೇಕಾದ್ರೆ ಕಾಂತಿಗೆ ಕಾಂತೆ ಕಾಂತೆ ಒಂದು ನಿಮಿಷ ಹಿಡ್ಕಣಿ, ಹಂಗೆ ಹಿಡ್ಕಣಿ ಒಂದು ನಿಮಿಷ, ನಾನು ಕಂಡು ಹೇಳ್ತನಲ್ಲ ನಾನು. ಸೀತಾರಾಮ ಧನ್ಯರು ಗೋಪಾಡಿ. ಆ ಸೀತಾರಾಮ ಧನ್ಯರೇ, ಸೋಮವಾರ ಬುಕ್ ಮಾಡ್ಕೊಂಡಿದ್ದೆ ನಿಮ್ದ ಕಣಿ. ಮಂಗಳವಾರ ಇಂದಿರಾ ಟೀಚರ್ ಗೋಪಾಡಿ, ಹತ್ತು ಮೂಡಿ ಅಕ್ಕಿ. ಆ ಯೋಗೀಶ್ ಹೆಗಡೆಯರ ಬುಧವಾರ ಐದು ಮುಡಿ ಅಕ್ಕಿ ಕಾಣಿ, ಐದು ಅಕ್ಕಿ ಮುಡಿ ಕಾಣಿ. ಎಲ್ಲರೂ ನಿಮ್ದು ಹೆಸರಿತ್ತ ಹತ್ತು ಅಕ್ಕಿ ಮುಡಿ ಹೇಳಿರಿ ಅಂತ ಮಾಡಿ ಕೊಡೋದು ಗ್ಯಾರಂಟಿ. ನಾಳೆ ಅಂತೂ ಖಂಡಿತ ಬರ್ತೀನಿ ನಾನು. ಹಲೋ, ಹೌದು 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 ಧನ್ಯರೇ, ನಿಮ್ದು ಬುಕ್ ಮಾಡ್ಕೊಂಡಿದ್ದೆ ಸೋಮವಾರ. ಹೌದು ಹೌದು ಹೌದು, ಬತ್ತೆ ಬತ್ತೆ, ಹೇಳದ್ದು ಮಾತಿ ಕಟ್ಟುದು, ಎಂಟು ಗಂಟೆ ಬತ್ತೆ ಅಕ್ಕ. ಹಾ, ಹೇ, ನಮ್ಮ ಹೆಸರು ನೀರು ಮಾಡಿ ಇಡಿ. ಹೆಸರು ನೀರ ಅಡ್ಡಿಲ್ಲ ಅಡ್ಡಿಲ್ಲ, ಆಯ್ತು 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 ಆಯ್ತು. ಹಲೋ, ಆಯ್ತು ಹಿಡ್ದಾ. ಈ ಕತ್ತೆ ಅಂದ್ರೆ ಕಾಣಿ, ಹಿಂಗಿಂದ ಒಂದು ಗಳಿಗೆ ಪುರ್ಸೋದಿತ್ತ ನಂಗೆ, ಸಾಕತ್ತ ಮಾರ್ರೆ. ಇದೆ ಅಂತ ಇದು ಹೆಸರು ನೀರು ಅಂತ ಹೇಳ್ರಿ ಮಕ್ಕಳ ಹತ್ರ, ಹೆಸರು ಮತ್ತು ನೀರು ತಂದು ಇಟ್ಟಿರ್ಲಿ ಕಣ್. ಹ ಹೆಸ್ರ ಇಲ್ಕಣ್. ಯೋ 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 ಮಕ್ಕಳೇ, ಏನಕ್ಕೂ ಆಯ್ರಿ ಮಾರ್ರೆ ಹೆಸರು. ಹ ಇದು ಮತ್ತೆ ನೀರು. ಏ ಗಣ ಹೆಣ ಸುಬ್ಯಾ, ಹೆಸರು ಅಂದ್ರೆ ಹೆಸರು, ನೀರು ಅಂದ್ರೆ ಹೆಸರು ಬಂದು ನೀರು ತಂದಿಟ್ಟಿದೇನಾ ನೀನು? ವಾಲಿ ಕಾಳುಕೆ ನೀನು ಉದ್ಧಾರ ಆದಂಗೆ ನೀನ ರಾಗಳಿಯಲ್ಲಿ. ಆ ಇಲ್ಲಿ ಹಿಂಗ ಮಾಡ್ತೇನೆ, ಗಂಡನ ಮನೆಗೆ ಎಂತ ಮಾಡ್ತೇನೆ ನೀನ? ಆ ನಿನಗೆ ಮಾಡ್ತಿ ಕಾಣ ನಿಂಗೆ ನಿಂಗೆ ಮೀನ್ ಮಾರೋ ನೀ ಮಾ ನಿಂಗೆ ಮದಿ ಮಾಡಿ ಕೊಡ್ತಾ ಇಲ್ಲ ಕಾಣ್ ನಿಂಗೆ. ಹೆಸರು ನೀರು ಅಂದ್ರೆ ಹೆಸರು ಮತ್ತೆ ನೀರು ತಂದು ಇಟ್ಟು ಹೋಯ್ದೆ ನಿಂಗೆ. ಮೊಬೈಲ್ ಕಿಚ್ಚಿ ಇಟ್ಟು ಹೋಯ್ತು, ಮೊಬೈಲ್ ಚಾಟಿ ನಿಂಗೆ ಏನೇ ಇದೆ ಹೇತಿ ಹೇಸಿಗೆಯಲ್ಲಿ ರಾಗಳಿಯಲ್ಲಿ. ಎ ಮಕ್ಕಳೆಲ್ಲ ಇದೆ ಇದು ಮೊಬೈಲಿಗೆ ಹೆಸರು ನೀರು ರಾಗಳಿಯಲ್ಲಿ ತಾಡಿ. ಹಲೋ, ಅಯ್ಯ, ಅವನಿಗೆ ಹೇಳಿಕೊಟ್ಟಿನಲ್ಲ ನಾನು. ಅಯ್ಯೋ, ಸುಧೀರಂಗೆ ಹೇಳಿಕೊಟ್ಟಿನಿ ಅಕ್ಕಿ ಮುಡಿ ಮಾಡೋಕೆ.
ಅವ ಅಕ್ಕಿ ಮುಡಿ ಕಾಣಂಗಿದ್ದ, ಅವ ಅಕ್ಕಿ ಮುಡಿ ಕಾಣಂಗಿದ್ದ ಪ್ರಶ್ನೆ ಅಲ್ಲ ಮರ್ರ ಅದ. ಅವ ಅಕ್ಕಿ ಮುಡಿ ಕಾಣಂಗಾಗಲಿ, ಅವ ಅಕ್ಕಿ ಮುಡಿ ಮಾಡಿದ ಮೊನ್ನೆ ಹೇಳಿಕೊಟ್ಟಿದ್ದಾನೆ, ಹೇಗೆಲ್ಲ ರಾಟಿ ತಿಪ್ಪುದೆಲ್ಲ ಹೇಳಿಕೊಟ್ಟಿದ್ದಾನೆ. ಕ್ಯಾಟ್ರಿಂಗ್ ಆಯ್ತು ಆಯ್ತು, ನಾಳೆಯಿಂದ ಅವನಿಗೆ ಇನ್ನು ಅಕ್ಕಿ ಮುಡಿ ಮಾಡಿ ಕಳಿಸ್ತೇನೆ, ನಾಳೆ ಬೆಳಿಗ್ಗೆ ಎಂಟು ಗಂಟೆ ಕಳಿಸ್ತೀಯ ಅಕ್ಕ? ಹಾ ಆಯ್ತು ಆಯ್ತು ಆಯ್ತು. ಅವನಿಗೆ ಒಂದು ಹೆಸರು ತೀರು ಮಾಡಿ ಹಿಡಿದಿ ಮಾರ್ರೆ. ಹಾ ಆಯ್ತು ಆಯ್ತು, ಅವ್ನು ಸ್ವಲ್ಪ ಸ್ವಲ್ಪ ಹೆಚ್ಚಿಗೆ ಬೇಕು ಅವನಿಗೆ. ಹೌದು ಗೊತ್ತಾಯ್ತಾ? ಅವ ಅವ ಮಾಡಿ ಕೊಡ್ತಾನೆ. ನಾ ಆಯ್ತು ಇದ್ರೆ ನಾನು ನಾಳ್ದು ಹೇಳಿ, ನಾಳೆ ಸಿದ್ದರಾಮಯ್ಯ ಮನೆ ಹೋಯ್ಕ ಸಾಯಂಕಾಲ ಆರು ಬರ್ತಿ ಪುರ್ಸತ್ತಾರ. ಓಕ್ ಇಡುದಾ? ಅಕ್ಕ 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 ಕಾಂಟಿ ಒಯ್ದಾಯ್ತು ಅಂತೂ ಆರು ಅಕ್ಕಿ ಮುಡಿ. ಅಯ್ಯ ಹೆಗ್ಡೆರ ಬಂದೆ ಬಂದೆ, ಆಯ್ತು ಕಾಣಿ.